ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಧ್ಯಾಯ ಮೂರು, ಮೊಳಗಿತು ರಣಕಹಳೆ, ಮುಂದುವರಿದ ಭಾಗ. ಮದ್ರಾಸಿನಲ್ಲಿ ನನ್ನ ಸಮರ ನೀತಿ ಎಂಬ ಸಾರ್ವಜನಿಕ ಉಪನ್ಯಾಸದಲ್ಲಿ ಸ್ವಾಮೀಜಿ ತಮ್ಮ ಕಾರ್ಯೋದ್ದೇಶಕ್ಕೆ ವಿರುದ್ಧವಾಗಿರುವ ಹಲವಾರು ಅಂಶಗಳನ್ನು ಪ್ರಸ್ತಾಪಿಸಿದ ಬಳಿಕ ಈಗ ತಮ್ಮ ಯೋಜನೆಯೇನು, ತಮ್ಮ ಕಾರ್ಯವಿಧಾನವೆಂಥದು ಎಂಬ ವಿಷಯಕ್ಕೆ ಬಂದರು. ತಾವು ಭವ್ಯವಾದ ಅತ್ಯಾಧುನಿಕ ಯೋಜನೆಯನ್ನೇನೋ ರೂಪಿಸಿರುವುದಾಗಿ ಅವರು ಘೋಷಿಸಲಿಲ್ಲ. ಬದಲಾಗಿ ಹೇಳಿದರು, ನಮ್ಮ ಸನಾತನ ಮಹರ್ಷಿಗಳು ಮಹಾತ್ಮರು ತೋರಿಸಿಕೊಟ್ಟ ಮಾರ್ಗವನ್ನು ಅನುಸರಿಸುವುದೇ ನನ್ನ ಕಾರ್ಯವಿಧಾನ. ಅವರು ಶಕ್ತಿ, ಪವಿತ್ರತೆ, ಸ್ಫೂರ್ತಿಗಳ ಚಿಲುಮೆಗಳಾಗಿದ್ದರು. ಅವರು ಅತ್ಯಂತ ಅದ್ಭುತ ಕಾರ್ಯಗಳನ್ನು ಮಾಡಿದರು. ಈಗ ನಾವು ಅತ್ಯಂತ ಅದ್ಭುತವಾದದ್ದನ್ನು ಸಾಧಿಸಬೇಕಾಗಿದೆ. ಅಂದಿಗಿಂತ ಇಂದಿನ ಪರಿಸ್ಥಿತಿ ಸ್ವಲ್ಪ ಭಿನ್ನವಾಗಿದೆ. ಅದಕ್ಕೆ ಸರಿಯಾಗಿ ನಾವು ನಮ್ಮ ಕಾರ್ಯವಿಧಾನವನ್ನು ಸ್ವಲ್ಪ ಬದಲಿಸಿಕೊಳ್ಳಬೇಕಾಗಿದೆ ಅಷ್ಟೇ. ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಜೀವನೋದ್ದೇಶವಿರುವಂತೆ ಪ್ರತಿಯೊಂದು ರಾಷ್ಟ್ರಕ್ಕೂ ಒಂದು ಜೀವನಾದರ್ಶವಿದೆ. ಅದೇ ಅದರ ಜೀವಾಳ, ಅದೇ ಅದರ ಪ್ರಧಾನ ತಾನ. ಈ ಪ್ರಧಾನ ತಾನದಲ್ಲಿ ಮಿಕ್ಕೆಲ್ಲ ತಾನಗಳು ಮಿಲನಗೊಂಡು ಲೀನವಾಗುವವು. ಧರ್ಮವೇ ಭರತಖಂಡದ ಜೀವಸ್ವರ. ರಾಷ್ಟ್ರಜೀವನದ ಉಳಿದ ಸ್ವರಗಳೆಲ್ಲ ಇದಕ್ಕೆ ಅಧೀನ. ನೀವು ನಿಮ್ಮ ಧರ್ಮವನ್ನು ಕಡೆಗಣಿಸಿ ರಾಜಕೀಯವನ್ನೋ ಇನ್ನಾವುದನ್ನೋ ನಿಮ್ಮ ರಾಷ್ಟ್ರದ ಜೀವಾಳವನ್ನಾಗಿ ಮಾಡಿಕೊಳ್ಳಲು ಪ್ರಯತ್ನಿಸಿದರೆ ನೀವು ನಿರ್ನಾಮವಾಗುವಿರಿ. ನಿಮ್ಮ ಬೆನ್ನೆಲುಬಿನಂತಿರುವ ಧರ್ಮವು ನಿಮ್ಮ ಸಮಸ್ತ ನರನಾಡಿಗಳಲ್ಲಿ ಮಿಡಿಯುತ್ತಿರಲಿ. ಆದ್ದರಿಂದ ಭಾರತದಲ್ಲಿ ಯಾವುದೇ ಬಗೆಯ ಪ್ರಗತಿಯಾಗಬೇಕಾದರೆ ಮೊದಲು ಧಾರ್ಮಿಕ ಆಂದೋಲನವಾಗಬೇಕು. ನಾವು ಗಮನಹರಿಸಬೇಕಾದ ಮೊತ್ತ ಮೊದಲ ಕಾರ್ಯವೆಂದರೆ ನಮ್ಮ ವೇದೋಪನಿಷತ್ತುಗಳಲ್ಲಿ ಹುದುಗಿರುವ ಅದ್ಭುತ ಸತ್ಯಗಳನ್ನು ಹೊರತರುವುದು. ಆ ಸತ್ಯಗಳನ್ನು ಗ್ರಂಥಗಳೊಳಗಿನಿಂದ ಹೊರತರಬೇಕು, ಮಠಗಳೊಳಗಿನಿಂದ ಹೊರತರಬೇಕು, ಅರಣ್ಯಗಳಿಂದ ಹೊರತರಬೇಕು, ಕೆಲವೇ ಕೆಲವು ವ್ಯಕ್ತಿಗಳ ಕಪಿಮುಷ್ಟಿಯಿಂದ ಹೊರತರಬೇಕು. ಹೀಗೆ ಆ ಘನ ಸತ್ಯಗಳನ್ನು ಹೊರತಂದು ಪೂರ್ವದಿಂದ ಪಶ್ಚಿಮದವರೆಗೆ, ಉತ್ತರದಿಂದ ದಕ್ಷಿಣದವರೆಗೆ, ಸಿಂಧೂವಿನಿಂದ ಬ್ರಹ್ಮಪುತ್ರದವರೆಗೆ, ಹಿಮಾಲಯದಿಂದ ಕನ್ಯಾಕುಮಾರಿಯವರೆಗೆ ಕಾಳ್ಗಿಚ್ಚಿನಂತೆ ಹರಡಿ ಪ್ರಜ್ವಲಿಸುವಂತೆ ಮಾಡುವುದೇ ನಮ್ಮ ಪ್ರಥಮ ಕಾರ್ಯ.
ಆದ್ದರಿಂದ ಸ್ನೇಹಿತರೆ, ನಮ್ಮ ಧರ್ಮಗ್ರಂಥಗಳಲ್ಲಿರುವ ಸತ್ಯಗಳನ್ನು ಭಾರತದಲ್ಲೂ ಹೊರನಾಡುಗಳಲ್ಲೂ ಪ್ರಚಾರ ಮಾಡಬಲ್ಲಂತಹ ಯುವಕರನ್ನು ತರಬೇತಿಗೊಳಿಸಲು ಸಂಸ್ಥೆಗಳನ್ನು ಸ್ಥಾಪಿಸುವುದು ನನ್ನ ಒಂದು ಕಾರ್ಯಯೋಜನೆ. ಮನುಷ್ಯರು, ಮನುಷ್ಯರು, ನಮಗಿಂದು ಬೇಕಾಗಿರುವುದು ಮನುಷ್ಯರು. ಮನುಷ್ಯರು ಸಿಕ್ಕರೆ ಮಿಕ್ಕಿದೆಲ್ಲವೂ ತಾನಾಗಿಯೇ ಬಂದೊದಗುವುದು. ಆದರೆ ಆಶಿಷ್ಟ, ದೃಢಿಷ್ಠ, ಬಲಿಷ್ಠರಾದ, ಅತ್ಯಂತ ಪ್ರಾಮಾಣಿಕರಾದ ವೀರ್ಯವಂತ ಯುವಕರು ಬೇಕಾಗಿದ್ದಾರೆ. ಇಂತಹ ನೂರು ಜನ ಸಿಕ್ಕಿದರೆ ಇಡೀ ಪ್ರಪಂಚದ ವಿಚಾರಧಾರೆಯನ್ನೇ ಬದಲಿಸಬಹುದು. ಇಚ್ಛಾಶಕ್ತಿಯು ಎಲ್ಲಕ್ಕಿಂತ ಪ್ರಬಲವಾದದ್ದು. ಅದರ ಮುಂದೆ ಉಳಿದುದೆಲ್ಲವೂ ತಗ್ಗಿ ನಡೆಯಲೇಬೇಕು. ಏಕೆಂದರೆ ಆ ಇಚ್ಛಾಶಕ್ತಿ ಬರುವುದು ಭಗವಂತನಿಂದಲೇ. ಪ್ರಬಲ ಪರಿಶುದ್ಧ ಇಚ್ಛಾಶಕ್ತಿಯು ಸರ್ವಶಕ್ತವಾದುದು. ಹೋಗಿ ನಿಮ್ಮ ಧರ್ಮದ ಘನಸತ್ಯಗಳನ್ನು ಜಗತ್ತಿಗೆ ಬೋಧಿಸಿ. ಜಗತ್ತು ಅದಕ್ಕಾಗಿ ಎದುರು ನೋಡುತ್ತಿದೆ. ಶತಶತಮಾನಗಳಿಂದಲೂ ಜನರನ್ನು ಅಧೋಗತಿಗಿಳಿಸುವಂತಹ ಧರ್ಮವನ್ನು ಬೋಧಿಸಲಾಗಿದೆ. ಅವರೆಲ್ಲ ಕೆಲಸಕ್ಕೆ ಬಾರದ ನಿಷ್ಪ್ರಯೋಜಕರು ಎಂದು ಹೇಳಿ ಹೇಳಿ ಅವರನ್ನು ದುರ್ಬಲಗೊಳಿಸಲಾಗಿದೆ. ಜಗತ್ತಿನಲ್ಲಿ ಎಲ್ಲೆಲ್ಲಿಯೂ ಸಾಮಾನ್ಯ ಜನರಿಗೆ ನೀವು ಮನುಷ್ಯರೇ ಅಲ್ಲ, ಕೇವಲ ಮೃಗಗಳು ಎಂದು ಹೇಳುತ್ತಾ ಬರಲಾಗಿದೆ. ಶತಶತಮಾನಗಳಿಂದ ಅವರನ್ನೆಲ್ಲ ಎಷ್ಟರ ಮಟ್ಟಿಗೆ ಹೆದರಿಸಿ ಬೆದರಿಸಲಾಗಿದೆ ಎಂದರೆ ಬಹುಮಟ್ಟಿಗೆ ಅವರು ಮೃಗಗಳಂತೆಯೇ ಆಗಿಬಿಟ್ಟಿದ್ದಾರೆ. ತಾವು ಆತ್ಮಸ್ವರೂಪರು ಎಂದು ತಿಳಿಯಲು ಅವರಿಗೆ ಅವಕಾಶವೇ ಇರಲಿಲ್ಲ. ಆತ್ಮದ ವಿಚಾರವಾಗಿ ಕೇಳುವುದಕ್ಕೂ ಅವರಿಗೆ ಅವಕಾಶವಿರಲಿಲ್ಲ. ಕನಿಷ್ಠರಲ್ಲಿ ಕನಿಷ್ಠರಾದವರಲ್ಲಿಯೂ ಆತ್ಮನಿದ್ದಾನೆಂಬ ವಿಚಾರ ಅವರಿಗೆ ತಿಳಿಯಲಿ. ಈ ಆತ್ಮವನ್ನು ಖಡ್ಗ ಕತ್ತರಿಸಲಾರದು, ಬೆಂಕಿ ಸುಡಲಾರದು, ಗಾಳಿ ಒಣಗಿಸಲಾರದು. ಅದು ಆದ್ಯಂತರಹಿತ, ಅಮರ, ನಿತ್ಯ, ಶುದ್ಧ, ಸರ್ವಶಕ್ತ, ಸರ್ವಾಂತರ್ಯಾಮಿ ಎಂಬ ವಿಚಾರ ಅವರಿಗೆ ತಿಳಿಯಲಿ. ಅವರಿಗೆ ತಮ್ಮಲ್ಲಿ ತಮಗೆ ಶ್ರದ್ಧೆ ಉಂಟಾಗಲಿ, ಆತ್ಮವಿಶ್ವಾಸ ಉಂಟಾಗಲಿ. ಇಂಗ್ಲಿಷಿಯರಿಗೂ ನಿಮಗೂ ವ್ಯತ್ಯಾಸ ಇರುವುದೆಲ್ಲಿ? ಅವರು ಆ ಬಗ್ಗೆ ಏನು ಬೇಕಾದರೂ ಹೇಳಿಕೊಳ್ಳಲಿ, ಆದರೆ ನನಗೆ ಆ ವ್ಯತ್ಯಾಸವೇನೆಂದು ಗೊತ್ತಾಗಿದೆ. ಆಂಗ್ಲೇಯನಲ್ಲಿ ಆತ್ಮವಿಶ್ವಾಸವಿದೆ, ನಿಮ್ಮಲ್ಲಿ ಅದು ಇಲ್ಲ ಅಷ್ಟೇ. ಅವನು ತಾನೊಬ್ಬ ಆಂಗ್ಲೇಯ, ಆದ್ದರಿಂದ ತಾನು ಏನು ಬೇಕಾದರೂ ಸಾಧಿಸಬಲ್ಲೆ ಎಂದು ನಂಬುತ್ತಾನೆ. ಅವನ ಈ ಆತ್ಮವಿಶ್ವಾಸವೇ ಅವನೊಳಗಿನ ದೈವಿ ಶಕ್ತಿಯನ್ನು ವ್ಯಕ್ತಗೊಳಿಸುತ್ತದೆ. ಮತ್ತು ಇಂತಹ ಆತ್ಮವಿಶ್ವಾಸದಿಂದಾಗಿ ಅವನು ತನ್ನಿಚ್ಛೆಯಂತೆ ಏನನ್ನಾದರೂ ಸಾಧಿಸಲು ಬಲ್ಲ.
ಆದರೆ ನೀವು ಏನನ್ನೂ ಮಾಡಲಾರಿರಿ, ಏಕೆಂದರೆ ನೀವು ನಿಷ್ಪ್ರಯೋಜಕರಾಗುತ್ತಾ ಬರುತ್ತಿದ್ದೀರಿ, ವ್ಯಕ್ತಿತ್ವವೇ ಇಲ್ಲದವರಾಗುತ್ತಿದ್ದೀರಿ. ನಮಗಿಂದು ಬೇಕಾಗಿರುವುದು ಶಕ್ತಿ. ಆದ್ದರಿಂದ ಆತ್ಮವಿಶ್ವಾಸವಿಡಿ. ನಾವು ದುರ್ಬಲರಾಗಿರುವುದರಿಂದಲೇ ಈ ಮಾಯಾ ಮಂತ್ರ ಪವಾಡಗಳಂತಹ ಕ್ಷುದ್ರ ವಿಚಾರಗಳಿಗೆ ಮನಸ್ಸು ಕೊಡುತ್ತೇವೆ. ಅವುಗಳಲ್ಲಿ ಮಹಾಸತ್ವವೇ ಅಡಗಿರಬಹುದೇನೋ, ಆದರೆ ಅವು ನಮ್ಮನ್ನು ವಿನಾಶದತ್ತಲೇ ಎಳೆದೊಯ್ದಿವೆ. ಮೊದಲು ನಿಮ್ಮ ನರಮಂಡಲವನ್ನು ದೃಢಪಡಿಸಿಕೊಳ್ಳಿ. ನಮಗಿಂದು ಬೇಕಾಗಿರುವುದು ಕಬ್ಬಿಣದ ಮಾಂಸಖಂಡಗಳು, ಉಕ್ಕಿನ ನರಮಂಡಲ. ನಾವು ಸಾಕಷ್ಟು ಕಾಲ ಅತ್ತದ್ದಾಯಿತು, ಗೋಳಾಡಿದ್ದಾಯಿತು, ಇನ್ನು ಅಳುವುದು ಸಾಕು. ನಿಮ್ಮ ಕಾಲ ಮೇಲೆ ನಿಂತು ಪುರುಷ ಸಿಂಹರಾಗಿ. ನಮಗಿಂದು ಬೇಕಾಗಿರುವುದು ಪುರುಷ ಸಿಂಹರನ್ನು ನಿರ್ಮಾಣ ಮಾಡಬಲ್ಲ ಸಿದ್ಧಾಂತಗಳು. ನಮಗಿಂದು ಎಲ್ಲೆಡೆಯೂ ಬೇಕಾಗಿರುವುದು ಪುರುಷ ಸಿಂಹರನ್ನು ನಿರ್ಮಿಸಬಲ್ಲ ವಿದ್ಯಾಭ್ಯಾಸ. ಯಾವುದು ನಿಮ್ಮನ್ನು ದೈಹಿಕವಾಗಿ, ಬೌದ್ಧಿಕವಾಗಿ, ಆಧ್ಯಾತ್ಮಿಕವಾಗಿ ದುರ್ಬಲರನ್ನಾಗಿಸುವುದೋ ಅವೆಲ್ಲವನ್ನು ವಿಷದಂತೆ ತಿರಸ್ಕರಿಸಿ. ಅವುಗಳಲ್ಲಿ ಯಾವುದೇ ಸತ್ವವಿರಲಾರದು, ಅವು ಸತ್ಯವಾಗಿರಲಾರವು. ಇದೇ ಸತ್ಯದ ನಿಜವಾದ ಪರೀಕ್ಷೆ. ಸತ್ಯವು ಶಕ್ತಿಪ್ರದವಾದುದು, ಸತ್ಯವು ಪವಿತ್ರವಾದುದು. ಯಾವುದು ಸತ್ಯವೋ ಅದು ಶಕ್ತಿಪ್ರದವಾಗಿರಲೇಬೇಕು, ಜ್ಞಾನಪ್ರದವಾಗಿರಲೇಬೇಕು, ಸ್ಫೂರ್ತಿ ಉತ್ಸಾಹದಾಯಕವಾಗಿರಲೇಬೇಕು. ಮಾಯಾ ಮಂತ್ರಾದಿ ರಹಸ್ಯವಿದ್ಯೆಗಳಲ್ಲಿ ಏನಾದರೂ ಒಂದು ಹುಲ್ಲುಕಡ್ಡಿಯಷ್ಟು ಸತ್ಯವಿರಬಹುದು, ಆದರೆ ಅವು ಸಾಧಾರಣವಾಗಿ ನಮ್ಮನ್ನು ದುರ್ಬಲಗೊಳಿಸುವಂಥವು. ನನ್ನನ್ನು ನಂಬಿ, ನನಗೆ ಆ ಬಗ್ಗೆ ಒಂದು ಇಡೀ ಜೀವನದ ಅನುಭವವಿದೆ. ಈ ರಹಸ್ಯವಿದ್ಯೆಗಳು ಪವಾಡಗಳೆಲ್ಲ ಮನುಷ್ಯನನ್ನು ದುರ್ಬಲಗೊಳಿಸುವುದೆಂಬುದೇ ನನ್ನ ತೀರ್ಮಾನ. ನಾನು ಭಾರತವನ್ನೆಲ್ಲ ಸಂಚರಿಸಿದ್ದೇನೆ, ಪ್ರತಿಯೊಂದು ಗಿರಿ ಗುಹೆಯನ್ನೂ ಹುಡುಕಿದ್ದೇನೆ, ಹಿಮಾಲಯದಲ್ಲಿ ವಾಸಿಸಿದ್ದೇನೆ, ತಮ್ಮ ಜೀವಮಾನವೆಲ್ಲ ಅಲ್ಲಿಯೇ ವಾಸಿಸಿದವರನ್ನೂ ನಾನು ಕಂಡಿದ್ದೇನೆ. ನಾನು ನನ್ನ ರಾಷ್ಟ್ರವನ್ನು ಪ್ರೀತಿಸುತ್ತೇನೆ. ಆದ್ದರಿಂದ ನೀವು ಇನ್ನಷ್ಟು ಮತ್ತಷ್ಟು ದುರ್ಬಲರಾಗುವುದನ್ನು, ಅಧೋಗತಿಗಿಳಿಯುವುದನ್ನು ನಾನು ಸಹಿಸಲಾರೆ. ಆದ ಕಾರಣವೇ ನಾನು ನಿಮಗಾಗಿ, ಸತ್ಯದ ಸಲುವಾಗಿ ನಿಲ್ಲಿ, ಇನ್ನು ಜಾರಬೇಡಿ ಎಂದು ಕೂಗಬೇಕಾಗಿದೆ. ನನ್ನ ಜನಾಂಗದ ಈ ಅವನತಿಯ ವಿರುದ್ಧ ನನ್ನ ದನಿ ಎತ್ತಲೇಬೇಕಾಗಿದೆ. ನಿಮ್ಮನ್ನು ಸತ್ವಹೀನರನ್ನಾಗಿಸುವ ಈ ಕ್ಷುದ್ರವಾದ ರಹಸ್ಯವಿದ್ಯೆಗಳನ್ನು ತ್ಯಜಿಸಿರಿ ಮತ್ತು ಶಕ್ತಿವಂತರಾಗಿ ಜಾಜ್ವಲ್ಯಮಾನವಾದ ಶಕ್ತಿದಾಯಕವಾದ ತತ್ವಗಳ ಗಣಿಯಾದ ಉಪನಿಷತ್ತುಗಳೆಡೆಗೆ ನಡೆಯಿರಿ. ಈ ಜಗತ್ತಿನಲ್ಲಿ ಅತ್ಯುನ್ನತ ಸತ್ಯಗಳೆಲ್ಲ ಅತ್ಯಂತ ಸರಳವಾದವುಗಳು. ನಿಮ್ಮ ಅಸ್ತಿತ್ವದಷ್ಟೇ ಸರಳ ಈ ಸತ್ಯಗಳು.
ಅಂತಹ ಉಪನಿಷತ್ತುಗಳ ಸತ್ಯಗಳು ನಿಮ್ಮ ಮುಂದಿವೆ. ಅವುಗಳನ್ನು ಕೈಗೆತ್ತಿಕೊಳ್ಳಿ, ಅವುಗಳಿಗನುಸಾರವಾಗಿ ಜೀವನ ನಡೆಸಿ. ಆಗ ಭಾರತದ ಉದ್ಧಾರ ಸ್ವತಃಸಿದ್ಧ. ಇನ್ನೊಂದು ಮಾತು ಹೇಳಿ ಈ ಭಾಷಣವನ್ನು ಮುಗಿಸುತ್ತೇನೆ. ಕೆಲವರು ದೇಶಪ್ರೇಮದ ಮಾತನಾಡುತ್ತಾರೆ. ದೇಶಪ್ರೇಮದ ಆದರ್ಶವನ್ನು ನಾನು ಒಪ್ಪುತ್ತೇನೆ ಮತ್ತು ನನ್ನದೇ ಆದ ದೇಶಪ್ರೇಮದ ಒಂದು ಆದರ್ಶವೂ ನನಗಿದೆ. ಯಾವುದೇ ಮಹಾಕಾರ್ಯವನ್ನು ಸಾಧಿಸಲು ಮೂರು ಅಂಶಗಳು ಅತ್ಯಗತ್ಯ. ಮೊದಲನೆಯದು ಹೃದಯಾಂತರಾಳದಿಂದ ಹೊಮ್ಮುವ ಅನುಕಂಪ, ಪ್ರೀತಿ. ಕೇವಲ ಬುದ್ಧಿವಂತಿಕೆಯಲ್ಲಿ, ತರ್ಕದಲ್ಲಿ ಏನಿದೆ? ಅವು ಕೆಲವು ಹೆಜ್ಜೆ ಮಾತ್ರ ಮುಂದುವರಿದು ಅಲ್ಲಿಯೇ ನಿಂತು ಬಿಡುತ್ತವೆ. ಆದರೆ ಸ್ಫೂರ್ತಿ ಚಿಮ್ಮುವುದು ಹೃದಯದಿಂದ. ಪ್ರೇಮವೆಂಬುದು ಅತ್ಯಂತ ದುರ್ಭೇದ್ಯವಾದ ಬಾಗಿಲುಗಳನ್ನೂ ತೆರೆಯಿಸುತ್ತದೆ. ಜಗತ್ತಿನ ರಹಸ್ಯಗಳಿಗೆಲ್ಲ ಈ ಪ್ರೇಮವೇ ಕೀಲಿಕೈ. ಆದ್ದರಿಂದ ನನ್ನ ಭಾವಿ ದೇಶಭಕ್ತರೇ, ಸಮಾಜ ಸುಧಾರಕರೇ, ಮೊದಲು ಹೃದಯವಂತರಾಗಿ. ನಿಮ್ಮಲ್ಲಿ ಅನುಕಂಪೆ ಇದೆಯೇ? ಕೋಟ್ಯಾನುಕೋಟಿ ದೇವಸಂತಾನರು, ಋಷಿ ಸಂತಾನರು ಇಂದು ಕೇವಲ ಪಶು ಸಮಾನವಾಗಿರುವುದನ್ನು ಕಂಡು ನಿಮ್ಮ ಹೃದಯ ಮರುಗುತ್ತದೆಯೇ? ಲಕ್ಷೋಪಲಕ್ಷ ಜನರು ಉಪವಾಸ ಬಿದ್ದು ನರಳುತ್ತಿರುವುದನ್ನು ಕಂಡು, ನೂರಾರು ವರ್ಷಗಳಿಂದಲೂ ಹಾಗೆಯೇ ನರಳುತ್ತಲೇ ಇರುವುದನ್ನು ಕಂಡು ನಿಮ್ಮ ಹೃದಯ ಪರಿತಪಿಸುತ್ತದೆಯೇ? ಅಜ್ಞಾನವು ಭಾರತ ಭೂಮಿಯನ್ನು ಕಾರ್ಮೋಡದಂತೆ ಕವಿಯುತ್ತಿರುವುದು ನಿಮ್ಮ ಹೃದಯವನ್ನು ತಟ್ಟುತ್ತದೆಯೇ? ಅದು ನಿಮ್ಮನ್ನು ಅಶಾಂತರನ್ನಾಗಿಸಿದೆಯೇ? ನಿಮ್ಮನ್ನು ನಿದ್ರೆಗೆಡುವಂತೆ ಮಾಡಿದೆಯೇ? ಆ ಮರುಕವು ನಿಮ್ಮ ರಕ್ತದಲ್ಲಿ ಬೆರೆತು ಧಮನಿಗಳಲ್ಲಿ ಹರಿದು ನಿಮ್ಮ ಹೃದಯ ಸ್ಪಂದನದೊಂದಿಗೆ ಮಿಡಿಯುತ್ತಿದೆಯೇ? ಅದು ನಿಮ್ಮನ್ನು ಹುಚ್ಚರಂತಾಗಿಸಿದೆಯೇ? ನಮ್ಮ ದೇಶಕ್ಕೆ ಬಡಿದಿರುವ ದಾರಿದ್ರ್ಯದ ಚಿಂತೆಯು ನಿಮ್ಮ ಮನಸ್ಸು ಬುದ್ಧಿಗಳನ್ನೆಲ್ಲ ಆವರಿಸಿದೆಯೇ? ಮತ್ತು ತತ್ಪರಿಣಾಮವಾಗಿ ನೀವು ನಿಮ್ಮ ಹೆಸರು, ಕೀರ್ತಿ, ಮಡದಿ, ಮಕ್ಕಳು, ಆಸ್ತಿ ಪಾಸ್ತಿ, ಕಡೆಗೆ ನಿಮ್ಮ ಸ್ವಂತ ದೇಹ ಎಲ್ಲವನ್ನು ಮರೆತಿರುವಿರಾ? ನೀವು ನಿಜಕ್ಕೂ ಹಾಗೆ ಮಾಡಿರುವಿರಾ? ಹಾಗಿದ್ದರೆ ತಿಳು ತಿಳಿದುಕೊಳ್ಳಿ, ಅದು ದೇಶಪ್ರೇಮದ ಮೊದಲ ಮೆಟ್ಟಿಲು, ಮೊಟ್ಟ ಮೊದಲ ಮೆಟ್ಟಿಲು. ನಾನು ಅಮೆರಿಕೆಗೆ ಹೋದದ್ದು ನಿಮ್ಮಲ್ಲಿ ಅನೇಕರು ಭಾವಿಸಿರುವಂತೆ ಸರ್ವಧರ್ಮ ಸಮ್ಮೇಳನಕ್ಕಾಗಿ ಅಲ್ಲ. ಈ ಮರುಕದ ಭೂತ, ನನ್ನ ಜನತೆಯ ಮೇಲಿನ ಅನುಕಂಪೆಯ ಭೂತ ನನ್ನನ್ನು ಹಿಡಿದುಕೊಂಡಿತ್ತು. ನಾನು ಹಲವಾರು ವರ್ಷ ಭಾರತದಲ್ಲೆಲ್ಲ ಸಂಚರಿಸಿದೆ. ಆದರೆ ನನ್ನ ದೇಶ ಬಾಂಧವರನ್ನು ಮೇಲೆತ್ತುವ ದಾರಿ ಕಂಡುಬರಲಿಲ್ಲ. ಆದ್ದರಿಂದಲೇ ನಾನು ಅಮೆರಿಕೆಗೆ ಹೋದದ್ದು.
ನನ್ನ ನಿಕಟವರ್ತಿಗಳಿಗೆಲ್ಲ ಇದು ತಿಳಿದಿತ್ತು. ಈ ಸರ್ವಧರ್ಮ ಸಮ್ಮೇಳನವೆಲ್ಲ ಯಾರಿಗೆ ಬೇಕಾಗಿತ್ತು? ಇತ್ತ ಭಾರತದಲ್ಲಿ ನನ್ನ ಪ್ರಾಣ ಸಮಾನರಾದ ದೇಶಬಾಂಧವರು ದಿನೇ ದಿನೇ ಮುಳುಗಿ ಹೋಗುತ್ತಿದ್ದಾಗ ಅವರನ್ನು ಕೇಳುವವರು ಯಾರಿದ್ದರು? ಆದ್ದರಿಂದ ಅದು ನನ್ನ ಮೊದಲ ಹೆಜ್ಜೆಯಾಗಿತ್ತು. ಇನ್ನು ಎರಡನೆಯ ಅಂಶ, ನೀವು ಹೃದಯವಂತರಾಗಿರಬಹುದು, ಆದರೆ ಕೆಲಸಕ್ಕೆ ಬಾರದ ಹರಟೆಯಲ್ಲೇ ಶಕ್ತಿಹರಣ ಮಾಡುವುದಕ್ಕಿಂತ ಏನಾದರೂ ಉಪಯುಕ್ತವಾದ ಅನುಷ್ಠಾನಯೋಗ್ಯವಾದ ಮಾರ್ಗವನ್ನು ಹುಡುಕಿರುವಿರಾ? ಮರಣ ಸಮಸ್ಥಿತಿಯಿಂದ ನಿಮ್ಮ ದೇಶಬಾಂಧವರನ್ನು ಮೇಲೆತ್ತಲು ಅವರನ್ನು ಸುಮ್ಮನೆ ನಿಂದಿಸುವ ಬದಲಾಗಿ ಏನಾದರೂ ನೆರವು ನೀಡಬಲ್ಲಿರಾ? ಅವರ ದುಃಖವನ್ನು ದೂರ ಮಾಡಲು ಒಂದೆರಡು ಒಳ್ಳೆಯ ಮಾತುಗಳನ್ನಾದರೂ ಆಡಬಲ್ಲಿರಾ? ಆದರೆ ಇದು ಕೂಡ ಸಾಲದು. ಪರ್ವತೋಪಮವಾದ ಅಡ್ಡಿ ಆತಂಕಗಳನ್ನು ಅತಿಕ್ರಮಿಸಬಲ್ಲ ಇಚ್ಛಾಶಕ್ತಿ ನಿಮ್ಮಲ್ಲಿದೆಯೇನೋ? ಸಮಸ್ತ ಜಗತ್ತೇ ಕತ್ತಿ ಹಿರಿದು ನಿಮಗೆದುರಾಗಿ ನಿಂತರೂ ನಿಮಗೆ ಸರಿಯೆಂದು ತೋರಿದ್ದನ್ನು ಬಿಡದೆ ಸಾಧಿಸುವ ಛಲ ನಿಮ್ಮಲ್ಲಿದೆಯೇನೋ? ನಿಮ್ಮ ಮಡದಿ ಮಕ್ಕಳೇ ನಿಮ್ಮನ್ನು ವಿರೋಧಿಸಿದರು, ನಿಮ್ಮ ಹೆಸರು ಕೀರ್ತಿ ಅಳಿದು ಹೋದರು, ನಿಮ್ಮ ಸಂಪತ್ತು ಸೂರೆಯಾಗಿ ಹೋದರೂ ಹಿಡಿದ ಕೆಲಸವನ್ನು ಬಿಡದೆ ಮಾಡುವ ಛಲ ನಿಮ್ಮಲ್ಲಿದೆಯೇನೋ? ಮಹಾರಾಜ ಭರ್ತೃಹರಿ ಹೇಳುವಂತೆ, ನಿಂದಂತು ನೀತಿ ನಿಪುಣಾಹ ಯದಿವಾಸ್ತುವಂತು ಲಕ್ಷ್ಮೀ ಸಮಾವಿಶತು ಗಚ್ಚತು ವಾ ಯಥೇಷ್ಟಂ ಅದ್ಯೈವ ವಾ ಮರಣಮಸ್ತು ಯುಗಾಂತರೇ ವಾ ನ್ಯಾಯಾತ್ಪಥಂ ಪ್ರವಿಚಲಂತಿ ಪದಂ ನ ಧೀರಾಹ. ಎಂದರೆ ನೀತಿ ನಿಪುಣರು ಹೊಗಳಲಿ ಅಥವಾ ತೆಗಳಲಿ, ಭಾಗ್ಯಲಕ್ಷ್ಮಿಯು ಬಂದು ಸೇರಲಿ ಅಥವಾ ಬಿಟ್ಟು ಹೋಗಲಿ, ಮೃತ್ಯುವು ಇಂದೇ ಬರಲಿ ಅಥವಾ ಯುಗಾಂತರಗಳ ಮೇಲೆ ಬರಲಿ, ಧೀರರಾದವರು ಮಾತ್ರ ನ್ಯಾಯದ ಪಥದಿಂದ ಒಂದಿನಿತ್ತೂ ವಿಚಲಿತರಾಗುವುದಿಲ್ಲ. ಈ ಬಗೆಯ ದೃಢತೆ ನಿಮ್ಮಲ್ಲಿದೆಯೇನು? ಇಂತಹ ನಿಷ್ಠೆ ನಿಮ್ಮಲ್ಲಿದೆಯೇನು? ಈ ಮೂರು ಗುಣಗಳು ಹೃದಯದಲ್ಲಿ ಅಪರಿಮಿತ ಅನುಕಂಪೆ, ಭಾವನೆಯನ್ನು ಕಾರ್ಯಗತಗೊಳಿಸುವ ದಕ್ಷತೆ ಹಾಗೂ ಹಿಡಿದ ಕಾರ್ಯವನ್ನು ಬಿಡದೆ ಸಾಧಿಸಬಲ್ಲ ಎದೆಗಾರಿಕೆ, ಇವು ನಿಮ್ಮಲ್ಲಿದ್ದರೆ ನೀವು ಪ್ರತಿಯೊಬ್ಬರೂ ಒಂದೊಂದು ಅದ್ಭುತ ಪವಾಡವನ್ನೇ ಸಾಧಿಸಬಲ್ಲಿರಿ. ನೀವು ವೃತ್ತಪತ್ರಿಕೆಗಳಿಗೆ ಬರೆದು ನಿಮ್ಮ ಅಭಿಪ್ರಾಯಗಳನ್ನು ಪ್ರಕಟಿಸಿ ಪ್ರತಿಪಾದಿಸಬೇಕಾಗಿಲ್ಲ. ನೀವು ಭಾಷಣ ಕೊಡುತ್ತಾ ಸುತ್ತಾಡಬೇಕಿಲ್ಲ. ನಿಮ್ಮಲ್ಲಿ ಈ ಮೂರು ಗುಣಗಳಿದ್ದರೆ ನಿಮ್ಮ ಮುಖದ ತೇಜಸ್ಸೇ ಅದನ್ನು ಪ್ರತಿಬಿಂಬಿಸುತ್ತದೆ. ನೀವೊಂದು ಗುಹೆಯಲ್ಲಿ ವಾಸಿಸುತ್ತಿದ್ದರೂ ನಿಮ್ಮ ಆಲೋಚನೆ ಭಾವನೆಗಳು ಶಿಲೆಯ ಗೋಡೆಗಳನ್ನೂ ತೂರಿಕೊಂಡು ಹೋಗಿ ಜಗತ್ತಿನಾದ್ಯಂತ ತರಂಗಗಳಾಗಿ ಹರಡಿ ನೂರಾರು ವರ್ಷಗಳವರೆಗೆ ಸ್ಪಂದಿಸುತ್ತಿರುತ್ತವೆ.
ಅವು ಯಾರೋ ಕೆಲವರ ಮೆದುಳನ್ನು ಹೊಕ್ಕು ಕಾರ್ಯಾರಂಭ ಮಾಡುವವರೆಗೂ ಹಾಗೆಯೇ ಸ್ಪಂದಿಸುತ್ತಿರಬಲ್ಲವು. ಶುದ್ಧ ಭಾವನೆಗಳ ಶಕ್ತಿ ಅಂಥದು, ಪ್ರಾಮಾಣಿಕತೆಯ ಶಕ್ತಿ ಅಂಥದು, ಶುದ್ಧ ಉದ್ದೇಶಗಳ ಶಕ್ತಿ ಅಂಥದು. ಹೀಗೆ ನುಡಿದ ಸ್ವಾಮೀಜಿ ಕಡೆಯದಾಗಿ ಮದ್ರಾಸಿನ ಜನರಲ್ಲಿ, ಅದರಲ್ಲೂ ಮುಖ್ಯವಾಗಿ ಯುವಜನತೆಯಲ್ಲಿ ಅತ್ಯಂತ ಕಳಕಳಿಯಿಂದ ಒಂದು ಮನವಿ ಮಾಡಿಕೊಂಡರು. ತಮ್ಮ ಹೃದಯದ ಭಾವನೆಯನ್ನು ತೆರೆದಿಟ್ಟರು. ಸ್ವಾಮೀಜಿ ಹೇಳಿದರು, ನನ್ನ ದೇಶ ಬಾಂಧವರೇ, ನನ್ನ ಸ್ನೇಹಿತರೇ, ನನ್ನ ಪುತ್ರರೇ, ಈ ನಮ್ಮ ಸನಾತನ ಧರ್ಮವೆಂಬ ಹಡಗು ಆದಿಕಾಲದಿಂದಲೂ ಕೋಟಿಗಟ್ಟಲೆ ಜೀವಾತ್ಮರನ್ನು ಬಾಳ ಕಡಲಿನಾಚೆಗೆ ಅಮೃತತ್ವದ ದಡಕ್ಕೆ ತಲುಪಿಸಿದೆ. ಆದರೆ ಇಂದು ಬಹುಶಃ ನಮ್ಮ ತಪ್ಪಿನಿಂದಲೇ ಈ ಹಡಗು ಸ್ವಲ್ಪ ಹಾಳಾಗಿದೆ, ತೂತು ಬಿದ್ದಿದೆ. ಹಾಗೆಂದ ಮಾತ್ರಕ್ಕೆ ಅದನ್ನೀಗ ನಿಂದಿಸುವಿರಾ, ಶಪಿಸುವಿರಾ? ಪ್ರಪಂಚದ ಯಾವುದೇ ಇತರ ವಸ್ತುವಿಗಿಂತ ಹೆಚ್ಚಿನ ಮಹತ್ಕಾರ್ಯವನ್ನು ಸಾಧಿಸಿದ ಈ ಪವಿತ್ರತಮ ವಸ್ತುವಿನ ಮೇಲೆ ನಿಂದನೆಯ ಬಾಣಗಳನ್ನು ಕರೆಯುವುದು ತರವೇ? ಈ ನಮ್ಮ ಸಮಾಜವೆಂಬ ಸನಾತನ ಧರ್ಮವೆಂಬ ಹಡಗು ತೂತು ಬಿದ್ದು ಕೆಟ್ಟಿದ್ದರೂ ನಾವು ಅದರ ಸಂತಾನರಲ್ಲವೇ? ನಾವು ಆ ರಂಧ್ರಗಳನ್ನು ಮುಚ್ಚೋಣ. ನಮ್ಮ ಹೃದಯದ ನೆತ್ತರನ್ನು ಬಸಿದಾದರೂ ಸಂತೋಷದಿಂದ ಅದನ್ನು ಸರಿಪಡಿಸೋಣ. ಒಂದು ವೇಳೆ ಸಾಧ್ಯವಾಗದಿದ್ದರೆ ಅದರೊಂದಿಗೆ ನಾವು ಮುಳುಗಿ ಆತ್ಮಾರ್ಪಣೆ ಮಾಡೋಣ. ಆದರೆ ಎಂದೆಂದಿಗೂ ಅದನ್ನು ನಿಂದಿಸದಿರೋಣ. ಅದರ ಗತಕಾಲದ ಹಿರಿಮೆಗಾಗಿ ನಾನದನ್ನು ಹೃತ್ಪೂರ್ವಕವಾಗಿ ಪ್ರೀತಿಸುತ್ತೇನೆ. ನೀವೆಲ್ಲ ಭಗವಂತನ ಮಕ್ಕಳೆಂದು, ಆ ಮಹಾಮಹಿಮರಾದ ನಮ್ಮ ಪೂರ್ವಜರ ಸಂತತಿಗೆ ಸೇರಿದವರೆಂದು ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ನನ್ನ ಪ್ರಿಯ ಪುತ್ರರೇ, ನಿಮಗೆ ನನ್ನೆಲ್ಲ ಯೋಜನೆಗಳನ್ನು ಹೇಳಲು ನಾನಿಲ್ಲಿಗೆ ಬಂದಿದ್ದೇನೆ. ನೀವು ಅವುಗಳಿಗೆ ಕಿವಿಗೊಡುವುದಾದರೆ ನಾನು ನಿಮ್ಮೊಡನಿದ್ದು ಕೆಲಸ ಮಾಡಲು ಸಿದ್ಧನಿದ್ದೇನೆ. ಆದರೆ ನೀವು ಅದಕ್ಕೆ ಕಿವಿಗೊಡದಿದ್ದರೂ ಅಥವಾ ನನ್ನನ್ನು ಭಾರತದಿಂದಲೇ ಹೊರದೂಡಿದರೂ ಕೂಡ ಮತ್ತೆ ನಾನು ಹಿಂದಿರುಗಿ ಬಂದು ಹೇಳುತ್ತೇನೆ, ಎಚ್ಚರ, ನಾವು ಮುಳುಗಿ ಹೋಗುತ್ತಿದ್ದೇವೆ ಎಂದು. ನಾನು ನಿಮ್ಮೊಡನಿರಲೆಂದೇ ಬಂದಿದ್ದೇನೆ. ನಾವು ಮುಳುಗುವುದಾದರೆ ಒಟ್ಟಾಗಿ ಮುಳುಗಿ ಜಲಸಮಾಧಿಯಾಗೋಣ. ಆದರೆ ಶಾಪಗಳು ಮಾತ್ರ ನಮ್ಮ ನಾಲಿಗೆಯಲ್ಲಿ ಬಾರದಿರಲಿ. ಇದು ಸ್ವಾಮೀಜಿ ಮದ್ರಾಸಿನಲ್ಲಿ ಮಾಡಿದ ನನ್ನ ಸಮರನೀತಿ ಎಂಬ ಪ್ರಥಮ ಸಾರ್ವಜನಿಕ ಭಾಷಣ. ಅವರು ಈ ಸುದೀರ್ಘ ಭಾವಪೂರ್ಣ ರೋಮಾಂಚಕ ಭಾಷಣವನ್ನು ಮುಗಿಸುತ್ತಿದ್ದಂತೆ ನೆರೆದಿದ್ದ ಸಭಿಕರು ಕರತಾಡನ ಮಾಡಿ ಹರ್ಷೋದ್ಗಾರಗೈದರು.
ಸಭೆ ವಿಸರ್ಜನೆಯಾದಾಗ ಕತ್ತಲಾಗಿತ್ತು. ಆದರೂ ಜನಸಮುದಾಯವು ಸ್ವಾಮೀಜಿಯವರ ದರ್ಶನಕ್ಕಾಗಿ ಸಭಾಂಗಣದಾಚೆ ಕಾದು ನಿಂತಿತ್ತು. ಸಭಾಧ್ಯಕ್ಷರಾಗಿದ್ದ ಸರ್ ಭಾಷ್ಯಂ ಅಯ್ಯಂಗಾರರ ಸಹಾಯದಿಂದ ಸ್ವಾಮೀಜಿ ಸಭಾಂಗಣದಿಂದ ಹೊರಬಂದಾಗ ಅವರ ದರ್ಶನಕ್ಕಾಗಿ ಜನ ಮುನ್ನುಗ್ಗಿ ಬಂದರು. ಬಳಿಕ ಅಲ್ಲಿದ್ದ ಗಾಡಿಯಲ್ಲಿ ಹೊರಟು ತಮ್ಮ ನಿವಾಸವಾದ ಕ್ಯಾಸಲ್ ಕರ್ನನ್ನಿಗೆ ಬಂದು ತಲುಪುವುದರವರೆಗೂ ದಾರಿಯುದ್ದಕ್ಕೂ ಜನ ಜಯಘೋಷ ಮಾಡುತ್ತಿದ್ದರು. ಸ್ವಾಮೀಜಿ ಮದ್ರಾಸಿಗೆ ಬಂದಂದಿನಿಂದ ಇಡೀ ನಗರದಲ್ಲೇ ನವಚೇತನವೊಂದು ತುಂಬಿ ಹರಿದಂತಿತ್ತು. ಹುಡುಗರು, ಯುವಕರು, ವೈದ್ಯರು, ವಕೀಲರು, ವರ್ತಕರು, ನೌಕರರು, ಹೆಂಗಸರು, ಗಂಡಸರು, ಮುದುಕರು, ಸಾಮಾನ್ಯರು, ಪ್ರತಿಷ್ಠಿತರು ಎಲ್ಲರೂ ವಿವೇಕಾನಂದರ ವಿಚಾರವನ್ನೇ ಮಾತನಾಡುತ್ತಿದ್ದರು. ಮಾರ್ಕೆಟ್ಟಿನಲ್ಲಿ, ಟ್ರಾಮುಗಳಲ್ಲಿ, ಬೀಚ್ನಲ್ಲಿ, ಕಚೇರಿಗಳಲ್ಲಿ, ಕೋರ್ಟುಗಳಲ್ಲಿ, ಮನೆಗಳಲ್ಲಿ, ಬೀದಿಗಳಲ್ಲಿ ಎಲ್ಲಿ ನೋಡಿದರೂ ಸ್ವಾಮೀಜಿಯವರ ಮಾತೇ, ಅವರ ವ್ಯಕ್ತಿತ್ವದ ಗುಣಗಾನವೇ. ಸ್ವಾಮೀಜಿ ರೈಲು ನಿಲ್ದಾಣದಲ್ಲಿ ಬಂದಿಳಿದಾಗಿನಿಂದ ಅವರು ಮದ್ರಾಸಿನಲ್ಲಿ ಆಡಿದ ಮಾತು, ಮಾಡಿದ ಕೆಲಸ, ನೋಡಿದ ಸಂಗತಿಗಳನ್ನು ಕುರಿತು ಜನ ನಿಂತಲ್ಲಿ ಕುಳಿತಲ್ಲಿ ಮಾತನಾಡಿಕೊಳ್ಳುತ್ತಿದ್ದರು. ಸ್ವಾಮೀಜಿಯವರನ್ನು ಅತಿ ಹತ್ತಿರದಿಂದ ನೋಡಿದೆವೆಂಬ ಸಂತೋಷ ಕೆಲವರಿಗಾದರೆ, ಅವರ ಪಾದಸ್ಪರ್ಶ ಮಾಡಿ ಕೃತಾರ್ಥರಾದೆವೆಂಬ ಹರ್ಷ ಕೆಲವರಿಗೆ. ಇನ್ನು ಕೆಲವರದು ಅವರೊಡನೆ ಮಾತನಾಡಿದ ಸುದೈವ. ಓಂ ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೇ ಪ್ರೀಣಿತಂ ಜಗತ್. ಹರಿಃ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.